ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಎಲ್ರಿಗೂ ನಮಸ್ಕಾರ. ರಾಶಿಗಳ ಗುಣ ಸ್ವಭಾವ ವಿಚಾರದಲ್ಲಿ ಇವತ್ತು ವೃಶ್ಚಿಕ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಭಚಕ್ರದ ಮೇಷರಾಶಿಯಿಂದ ಎಣಿಸಿದಾಗ ಎಂಟನೇ ರಾಶಿ. ಇದನ್ನ ನಿಗೂಢ ರಾಶಿ, ರಂಧ್ರ ರಾಶಿ, ಹಾಗೆ ಆಯುಷ್ಯದ ಒಂದು ರಾಶಿ, ಈ ರೀತಿಯಾಗಿ ವಿಶ್ಲೇಷಣೆಗಳನ್ನ ಮಾಡ್ತಾರೆ. ಇಲ್ಲಿ ಈ ವೃಶ್ಚಿಕ ರಾಶಿಯ ಜಾತಕರ ಗುಣಲಕ್ಷಣಗಳು, ಸ್ವಭಾವಗಳು ಯಾವ ರೀತಿಯಾಗಿರ್ತದೆ ಅನ್ನೋದನ್ನ ನೋಡೋಣ. ಇದುವರೆಗೂ ಈ ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಲೈಕ್ ಮಾಡ್ರಿ. ನಿಮ್ಮ ಪ್ರೋತ್ಸಾಹದಿಂದಾಗಿ ಅನೇಕ ವಿಚಾರಗಳನ್ನು ಆಧ್ಯಾತ್ಮಿಕವಾಗಿರ ಇರಬಹುದು, ವಾಸ್ತು ವಿಚಾರವಾಗಿರಬಹುದು, ಅದೇ ರೀತಿಯಾಗಿ ಜ್ಯೋತಿಷ್ಯದ್ದು, ಅಂಕಶಾಸ್ತ್ರ ಅಂದರೆ ನ್ಯೂಮರಾಲಜಿ, ಈ ರೀತಿಯಾಗಿ ಅನೇಕ ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ನನಗೂ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಆದ್ರಿಂದ ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡ್ರಿ. ಮುಖ್ಯವಾಗಿ ನಿಮಗೆ ಯಾವ ವಿಚಾರದಲ್ಲಿ ಆಸಕ್ತಿ ಇದೆ ಅನ್ನೋದು ನನಗೂ ಗೊತ್ತಾಗ್ತದೆ. ಮುಂದೆ ಈ ವೃಶ್ಚಿಕ ರಾಶಿಯ ಬಗ್ಗೆ ನಾವು ತಿಳಿದುಕೊಳ್ಳುವಾಗ, ವೃಶ್ಚಿಕ ರಾಶಿಯವರು ವಿಶೇಷವಾಗಿ ನಿಗೂಢತೆಯನ್ನು ಹೊಂದಿದವರು. ರಹಸ್ಯವಾಗಿ ಸೀಕ್ರೆಟ್ಗಳನ್ನ ಮೇಂಟೈನ್ ಮಾಡ್ತಾರೆ. ಯಾವುದೇ ಒಂದು ವಿಷಯದಲ್ಲಿ ಆಳವಾದ ಚಿಂತನೆಯನ್ನ ಮಾಡುವಂಥವರು. ಹಾಗೆ ಇದರ ಅಧಿಪತಿ ಮಂಗಳ ಸ್ವಲ್ಪ ಸಿಟ್ಟು ಕೂಡ ಇರ್ತದೆ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿ ರಂಧ್ರ ರಾಶಿಯಾಗಿರೋದ್ರಿಂದ ಅಲ್ಲಿ ಮಂಗಳನ ಪ್ರಾಬಲ್ಯದ ಜೊತೆಗೆ ಭಾವನಾತ್ಮಕವಾಗಿ ಕೂಡ ಇವರು ಒಂದು ಸಂಬಂಧವನ್ನು ಹೊಂದಿರ್ತಾರೆ. ಯಾವ ರೀತಿ ಅಂತಂದ್ರೆ ತಕ್ಷಣದಲ್ಲೇ ಸೂಕ್ಷ್ಮ ಸಂವೇದಿಗಳು ಅಂತ ಹೇಳಬಹುದು. ಯಾವಪ್ಪ ಅಂದ್ರೆ ಸಾಮಾನ್ಯವಾಗಿ ಯಾವುದೇ ಒಂದು ವಿಚಾರ ಅಥವಾ ಒಂದು ವಿಷಯವನ್ನ ಇವರ ಹತ್ತಿರ ತಂದಾಗ ಬಹಳ ಸೂಕ್ಷ್ಮವಾಗಿ ಪ್ರತಿಕ್ರಿಯೆಯನ್ನು ಮಾಡ್ತಾರೆ. ಭಾವಾತಿರೇಕ ಅಂತ ಹೇಳ್ತೀವಿ, ಎಮೋಷನಲಿ ಒಂಥರ ಉದ್ವಿಗ್ನಗೊಳ್ಳೋದು. ಹೀಗಾಗಿ ಸ್ವಲ್ಪ ಮನಸ್ಸಿನಿಂದ ದುಃಖವನ್ನು ಕೂಡ ಅನುಭವಿಸ್ತಾರೆ. ದುಃಖ ದುಮ್ಮಾನಗಳು, ಅಳೋದು, ಈ ರೀತಿಯಾಗಿ ಕೆಲವೊಂದು ಸರ್ತಿ ಇವರಿಗೆ ಆಗ್ತದೆ. ಆದರೆ ಆಂತರಿಕವಾಗಿ ಉತ್ತಮವಾದಂಥ ಒಂದು ಇನ್ಸೈಟ್, ಒಳನೋಟಗಳನ್ನು ಹೊಂದಿರ್ತಾರೆ ಅಂತ ಈ ವೃಶ್ಚಿಕ ರಾಶಿಯವರ ಸಾಮಾನ್ಯವಾದಂಥ ಒಂದು ವಿಚಾರಗಳು. ವಿಶೇಷವಾಗಿ ಇವರು ವೃತ್ತಿಯನ್ನು ಆರಿಸಿಕೊಂಡ್ರೆ ಈ ರಕ್ಷಣಾತ್ಮಕವಾದಂತಹ ವೃತ್ತಿಗಳು ಅಂದ್ರೆ ಪೊಲೀಸ್ ಆಗಿರ್ಬೋದು, ಮಿಲಿಟರಿ ಸೈನಿಕರಂತ ಹೇಳ್ತೀವಿ. ಅದೇ ರೀತಿಯಾಗಿ ಸ್ವಲ್ಪ ಬಾಡಿ ಇವ್ರದ್ದು ಅಥ್ಲೆಟಿಕ್ ಬಾಡಿ ಇರ್ತದೆ, ಅಂದ್ರೆ ಕ್ರೀಡಾಪಟುಗಳ ಹಾಗೆ ದೈಹಿಕ ಸಾಮರ್ಥ್ಯವನ್ನು ಹೊಂದಿದ್ದು ಇವರು ಕ್ರೀಡಾಪಟುಗಳಾಗಿ ಕೂಡ ವಿಶೇಷವಾಗಿ ಒಂದು ಸಾಮರ್ಥ್ಯವನ್ನು ತೋರಿಸ್ತಾರೆ, ಉತ್ತಮ ಕ್ರೀಡಾಪಟುಗಳು ಆಗ್ತಾರೆ. ಮಾನಸಿಕವಾಗಿ ಹೆಚ್ಚು ಒತ್ತಡಕ್ಕೆ ಅಂದ್ರೆ ಸ್ಟ್ರೆಸ್ ಒಳಗಾಗ್ತಾರೆ, ಪೀಡಿತರಾಗ್ತಾರೆ ಅಂತ ಕೂಡ ಹೇಳಬಹುದು. ಇವರ ಒಂದು ಬೆಳವಣಿಗೆ ಏನಿರ್ತದೆ ಅದು ಪ್ರಬುದ್ಧತೆಯಿಂದ ಕೂಡಿರ್ತದೆ, ಮೆಚ್ಯೂರ್ಡ್. ಆಮೇಲೆ ವಿಶೇಷವಾಗಿ ಇವರ ಒಲವು ರಿಸರ್ಚ್ ಕಡೆಗೆ, ಅಂದ್ರೆ ಸಂಶೋಧನೆಗಳನ್ನ ಮಾಡೋದ್ರಲ್ಲಿ ಬಹಳ ಆಳವಾದ ಒಂದು ವಿಚಾರವನ್ನು ಹೊಂದಿರ್ತಾರೆ. ಹೀಗಾಗಿ ಈ ರಸಾಯನಶಾಸ್ತ್ರ, ಕೆಮಿಸ್ಟ್ರಿ ಅಂತ ಏನ್ ಹೇಳ್ತೀವಿ ಅದಾಗಿರ್ಬೋದು, ಫೋರೆನ್ಸಿಕ್, ಈ ಮೆಡಿಕಲ್ ಸೈನ್ಸ್ ನಲ್ಲಿ ಬರುವಂತ ಫೊರೆನ್ಸಿಕ್ ಎಕ್ಸ್ಪರ್ಟ್ಗಳಾಗ್ಬೋದು, ಮತ್ತೆ ಶಸ್ತ್ರಚಿಕಿತ್ಸಕರು, ಯಾಕಂದ್ರೆ ಮಂಗಳ ಅಂದ್ರೆ ಕತ್ತರಿ ಅಂತ ಹೇಳ್ತೀವಲ್ಲ, ಆ ತರ ಶಸ್ತ್ರಚಿಕಿತ್ಸಕರು ಕೂಡ ಇವರು ಆಗಬಹುದಾಗಿದೆ. ಹಾಗೆ ಮೈಂಡ್ ರೀಡರ್ಸ್, ಮನಸ್ಸಿನ ಆಳವನ್ನು ಅರಿಯೋದ್ರಿಂದ ಇವರು ಇನ್ನೊಬ್ಬರ ಮನಸ್ಸನ್ನು ಕೂಡ ಓದಬಲ್ಲರು. ಆ ರೀತಿಯಾದಂಥ ಒಂದು ವಿಶೇಷವಾದಂಥ ಇವರು ಯಾವಾಗಲೂ ಒಂದು ಮಾತು ಹೇಳ್ಬೇಕಂದ್ರ ತನಿಖೆಯನ್ನ ಮಾಡುವಂಥವ್ರು, ಸಿ ಐ ಡಿಗಳಂತೇನು ಹೇಳ್ತೀವಲ್ಲ, ಆ ತರ ಯಾವಾಗಲೂ ಗುಪ್ತವಾಗಿ ಆದ್ರೆ ಆಗ್ಲಿ ರಹಸ್ಯವಾಗಿ ಒಂದು ತನಿಖೆಯನ್ನ ಮಾಡುವಂಥ ಗುಣವನ್ನು ಹೊಂದಿದವರಾಗಿರ್ತಾರೆ. ಆದ್ರೆ ಯಾವಾಗಲೂ ತಮ್ಮದೇ ಆದಂತಹ ಲೋಕದಲ್ಲಿ ಒಂದು ತಮ್ಮ ಮನಸ್ಸನ್ನ ಗೊತ್ತಿಲ್ಲದ ಕಡೆ ಯಾವುದೋ ವಿಚಾರದಲ್ಲಿ ಮುಳುಗಿದವರಂತೆ ಇವರ ಮನಸ್ಸಿರ್ತದೆ. ವಾಸ್ತವಿಕವಾಗಿ ಹೊಂದಿಕೊಳ್ಳೋದಕ್ಕೆ ಅವರಿಗೆ ಸ್ವಲ್ಪ ಕಷ್ಟ ಅನಿಸಬಹುದು. ಆದರೂ ಕೂಡ ಇವರ ಒಂದು ಜೀವನ ಈ ಕತ್ತಲು ಬೆಳಕು, ಕಷ್ಟ ಸುಖ ಈ ರೀತಿಯಾಗಿ ಒಂದು ಸಂಘರ್ಷಮಯವಾದಂಥ ಯುದ್ಧದಂತೆ ಜೀವನವನ್ನು ನಡೆಸ್ತಾರೆ. ನಿಗೂಢ ವಿಜ್ಞಾನದಲ್ಲಿ ಬಹಳ ವಿಶೇಷವಾದಂಥ ಒಂದು ಆಸಕ್ತಿಯನ್ನು ಹೊಂದಿರ್ತಾರೆ. ತಂತ್ರಜ್ಞಾನದ ಮೂಲಕ ಕೂಡ ಇವರು ಒಂದು ಮೋಡಿಯನ್ನ ಕ್ರಿಯೇಟ್ ಮಾಡ್ತಾರೆ. ಬಹಳ ಬುದ್ಧಿವಂತರು, ಗ್ರಹಿಸುವ ಶಕ್ತಿ ಕೂಡ ಒಳ್ಳೆ ಗುಣಮಟ್ಟದ್ದಿರುತ್ತೆ. ಯಾವಾಗಲೂ ತೆರೆಮರೆ ಹಿಂದೆ, ಅಂದ್ರೆ ಬಿಹೈಂಡ್ the curtain ಅಂತ ಏನ್ ಹೇಳ್ತೀವೋ ಅಲ್ಲಿ ತಮ್ಮ ಕೆಲಸಗಳನ್ನ ಜಾಸ್ತಿ ಮಾಡ್ತಾರೆ ಇವರು. ಯಾವಾಗಲೂ ತೆರೆಯ ಮುಂದುಗಡೆ ಬರಲಿಕ್ಕೆ ಇವರು ಅಪೇಕ್ಷೆಯನ್ನ ಪಡೋದಿಲ್ಲ. ಎಲೆ ಮರೆಯ ಕಾಯಿಯಂತೆ ತಮ್ಮ ಒಂದು ಕೆಲಸವನ್ನ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಆದಷ್ಟು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಒಂದು ಫೋಟೋ ತೆಗೆಸಿಕೊಳ್ಳುವುದಾಗ್ಲಿ ಅಲ್ಲೆಲ್ಲ ಉತ್ಸುಕತೆಯನ್ನ ತೋರಿಸೋದಿಲ್ಲ ಇವರು. ಆದಷ್ಟು ಹಿಂದಿನಿಂದಲೇ ಎಲ್ಲವನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಾರೆ.
ಹಾಗೂ ತಮ್ಮ ಒಂದು ಬಯಕೆಯನ್ನ ಮುಚ್ಚಿಟ್ಟುಕೊಳ್ತಾರೆ, ಯಾರ ಹತ್ರನೂ ಹಂಚಿಕೊಳ್ಳೋದಿಲ್ಲ. ಇದು ಅವರಿಗೆ ಬಹಳ ಒಂದು ಡೇಂಜರ್, ಎಚ್ಚರಿಕೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಪ್ರಬಲವಾದಂತಹ ಭಾವನೆಗಳನ್ನ ವ್ಯಕ್ತಪಡಿಸಬೇಕು ಮನುಷ್ಯನಾದವನು. ಆದರೂ ಕೂಡ ಇವರು ಆ ಒಂದು ಭಾವನೆಗಳನ್ನ ವ್ಯಕ್ತಪಡಿಸಲಾಗದೇ ಇದ್ದಾಗ ಸ್ಟ್ರೆಸ್ಗೆ ಒಳಗಾಗಿ ದುಃಖವ ದುಮ್ಮಾನಗಳನ್ನ ಅನುಭವಿಸ್ತಾರೆ. ಉತ್ತಮ ವಾಗ್ಮಿಗಳು, ಒಳ್ಳೆ ವಾಕ್ಪಟುತ್ವ ಇರ್ತದೆ ಇವರಿಗೆ. ಹೀಗಾಗಿ ಡಿಬೇಟಿಂಗ್, ಚರ್ಚೆಯಲ್ಲಿ, ಚರ್ಚಾ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾರೆ. ಸ್ವಲ್ಪ ಶ್ರಮ ಪಟ್ಟರೆ ಇವರು ಒಳ್ಳೆಯ ಕವಿಗಳಾಗಬಹುದು, ಕಲಾವಿದರು ಆಗ್ಬಹುದು, ನಟರು ಕೂಡ ಆಗಬಹುದು. ತಮ್ಮ ಮನಸ್ಸಿನ ಒಂದು ಭಾವನೆಗಳನ್ನ ಎಷ್ಟೊಂದು ಇವರು ಕಂಟ್ರೋಲಲ್ಲಿ ಇಟ್ಕೊಳ್ತಾರೋ, ನಿಯಂತ್ರಣದಲ್ಲಿ ಇಟ್ಕೊಳ್ತಾರೋ ಅಷ್ಟು ಇವರು ಬೆಳೀತಾರೆ. ಈ ಒಂದು ವಿಚಾರದಲ್ಲಿ ವೃಶ್ಚಿಕ ರಾಶಿಯವರದು ಏನಾದರೂ ಕಂಡುಕೊಳ್ಳಬೇಕು ಅಂತಂದ್ರೆ ಅದನ್ನ ಸಂಶೋಧನೆ ಮಾಡಿ ತಗೊಳ್ತಾರೆ. ಅಲ್ಲಿ ತನಿಖೆಯನ್ನು ಶುರು ಮಾಡ್ಕೊಂಡ್ಬಿಡ್ತಾರೆ. ಎನ್ಕ್ವೈರಿ ಅಂತ ಏನ್ ಹೇಳ್ತೀವಲ್ಲ, ಅದು ಯಾಕೆ ಹಾಗೆ ಹೀಗೆ ಅನ್ನುವಂಥ ಒಂದು ತನಿಖೆ ಮೂಲಕವಾಗಿ ಆ ವಿಚಾರವನ್ನ, ವಿಷಯವನ್ನ ತಿಳಿಯುವಂಥ ಹಂಬಲ ಇವರದಾಗಿರ್ತದೆ. ಹೀಗಾಗಿ ಸ್ವಲ್ಪ ಈ ವೃಶ್ಚಿಕ ರಾಶಿಯವರು ತಮ್ಮ ಆಂತರಿಕವಾಗಿ ಒಳಮನಸ್ಸಿನಿಂದ ವಿಚಾರ ಮಾಡಿಕೊಂಡು ಅದನ್ನ ವ್ಯಕ್ತಪಡಿಸುವಂಥ ಭಾವನೆಯನ್ನು ಬೆಳೆಸಿಕೊಂಡಾಗ ಉತ್ತಮವಾಗಿ ಬೆಳೆಯಬಹುದಾಗಿದೆ. ಅದಲ್ಲದೆ ಇವರು ಒಂದು ತಾತ್ವಿಕ ಇತ್ಯರ್ಥ ಅಂದ್ರೆ ಏನಾದರೂ ಒಂದು ಸೈಕಾಲಜಿಕಲ್ ಆಗಿರ್ಬೋದು, ಫಿಲಾಸಫಿಕಲ್ ಆಗಿರ್ಬೋದು, ಅದಕ್ಕೊಂದು ಇತ್ಯರ್ಥ ಮಾಡಬೇಕು ಅಂದ್ರೆ ಅದನ್ನ ತುಂಬಾ ಆಳವಾದ ಡೀಪ್ ಆಗಿ ವಿಚಾರವನ್ನ ಮಾಡಿ ಅದರನ್ನ ಪ್ರಸ್ತುತಪಡಿಸುವಲ್ಲಿ ವಿಶೇಷವಾದಂಥ ಗಮನವನ್ನ ಕೊಟ್ಟಿರ್ತಾರೆ. ಹೀಗಾಗಿ ಈ ವೃಶ್ಚಿಕ ರಾಶಿಯವರು ತಮ್ಮ ಒಂದು ಈ ಡೀಪ್ ಸೀಕ್ರೆಟ್ ಅನ್ನ ಹೊರಗೆ ತೆಗೆಯುವಂಥ ವಿಚಾರದಲ್ಲಿ ಬರಬೇಕಾದ್ರೆ ಒಂದು ಸಣ್ಣ ಉಪಾಯ ಏನ್ ಮಾಡ್ಬೇಕು ಅಂದ್ರೆ, ಎಲ್ಲಾದ್ರೂ ಗಾರ್ಡನ್ನು ಅಥವಾ ಹೊಲಗಳಿಗೆ ಹೋದಾಗ ಸುಮ್ಮನೆ ಕೂಡ್ಲಾರ್ದೆ ಆ ನೆಲವನ್ನ ಅಗೆಯುವಂಥ ಕೆಲಸವನ್ನ ಮಾಡ್ಬೇಕು. ಒಂದು ಕಲ್ಲು ತಗೊಂಡು, ಒಂದು ಕಟ್ಟಿಗೆ ತಗೊಂಡು ಸ್ವಲ್ಪ ನೆಲವನ್ನ ಅಗಿತಾ ಬಂದ್ರೆ ಇವರ ಒಂದು ಮನಸ್ಸಿನಲ್ಲಿರುವಂಥ ಆ ವಿಶೇಷ ಜ್ಞಾನವೂ ಕೂಡ ಅಗೆದು ಅಗೆದು ಅದರಿಂದ ಹೊರಗೆ ಬರ್ತಾರೆ ಅಂತ ಹೇಳ್ಬೋದು. ಇನ್ನಷ್ಟು ವಿಚಾರಗಳನ್ನ ಮುಂದಿನ ದಿನಗಳಲ್ಲಿ ತಮ್ಮ ಜೊತೆ ಹಂಚಿಕೊಳ್ಳುತ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.